AKASHVANI DHARWAD. ನಾಟಕ ನರಕದ ದಾರಿ. ರಚನೆ ಲಲಿತಾ ವಿ ಬೆಟಗೇರಿ. ನಿರ್ದೇಶನ ಮಂಜುಳಾ ಪುರಾಣಿಕ್. ಕೇಳಿ ನಾಟಕ ನರಕದ ದಾರಿ.
ಏನ್ರಿ ಏನು ನಾ ಹೇಳೋದನ್ನ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ.
ಹ್ಞೂ ಏನು ಕೇಳೋದು ಮರಾಳ, ಬರೇ ಅದನ್ನ ಅಲ್ಲ ನೀ ಹೇಳೋದು. ನಮ್ಮ ಮಗಳ ರಾಣಿ ಮದುವೆಯಾಗಿ ಎಷ್ಟು ದಿನ ಆತು, ಹೆಂಗದಾಳೋ ಏನು, ಇನ್ನೂ ಒಂದು ಫೋನ್ ಇಲ್ಲ, ಒಂದು ಪತ್ರ ಇಲ್ಲ ಅಂತ.
ಹ್ಞೂ ಹೌದು ಹೌದು,
ಏ ಬೇಡ ನೀನೆ, ಅಷ್ಟು ದೊಡ್ಡ ಶ್ರೀಮಂತರ ಮನೆಯೊಳಗೆ ಆಕಿ ಮಹಾರಾಣಿ ಹೆಂಗದಾಳಂದ್ರೆ ನೀನು ನಂಬಲಿಕ್ಕೆ ತಯಾರಿಲ್ಲಲ್ಲ. ಆ ಇದನ್ನು ನಿನಗೆ ಹೆಂಗೆ ತಿಳಿಸಿ ಹೇಳಿ ಅಂತ.
ನೀವು ಬರೀ ನನಗ ತಿಳಿಸಿ ಹೇಳ್ಕೋತ ಕೂತೀರಿ. ಹಡದ ಕಳ್ಳಿನ ಸಂಕಟ ನಿಮಗೆ ಹೆಂಗೆ ಅರ್ಥ ಆದೀತು ಅಂತೀನಿ.
ಹ್ಞೂ
ಅಲ್ಲ, ರಾತ್ರಿನೂ ನಿನ್ನೆ ದಿನದ ಹಂಗೆ ಫೋನ್ ರಿಂಗ್ ಆತು. ನಾ ರಿಸೀವರ್ ಎತ್ತಿದ ಕೂಡಲೇ ಅವ್ವ ಅವ್ವ ಅಂತ ಧ್ವನಿ ಬಂತು. ಅದಕ್ಕೆ ನಾನು ಏನವ್ವ ರಾಣಿ ಹೆಂಗದಿ ಅಂತ ಅನ್ನೋದ್ರೊಳಗೆ ಫೋನ್ ಕಟ್ಟಾತು.
ಹಾಂ
ಏನು ಹೇಳ್ಬೇಕಂತ ಮಾಡಿದ್ಲೋ ಏನು, ಆಗಿಂದ ನನ್ನ ಹೊಟ್ಯಾಗ ಕಿಚ್ಚು ಹಾಕಿದಂಗೆ ಆಗಕತ್ತೈತಿ. ತಿರುಗಿ ನಾನು ಫೋನ್ ಮಾಡಿದ್ರ ರಾಣಿ ಹೆಸರು ಹೇಳಿದ ಕೂಡಲೇ ಇಟ್ಟು ಬಿಡಾಕತ್ತಾರ.
ಶೇ ಶಾಂತ, ಏನಾಗಿದೆ ಅಂತ ಹಿಂಗೆ ಹೇಳಕ್ ಹತ್ತಿದಿ ನೋಡು. ಮೊನ್ನೆರೆ ನಮ್ಮ ರಾಣಿ ಅತ್ತಿಯವರು ಕೂಡ ಮಾತಾಡಿ ನಮ್ಮ ಮಗಳ ರಾಣಿ ಎಲ್ಲ ಆರಾಮದಾಳ ಅಂತ ಕೇಳ್ಕೊಂಡು ಬಂದೇನಿಲ್ಲ. ಹಾಂ, ನಿನಗೆ ಸಮಾಧಾನ ಆಗೋಂಗಿದ್ರೆ ಹೇಳು, ಇನ್ನೊಂದು ಸರಿ ಬೇಕಾದ್ರೆ ನಾನು ಹೋಗಿ ಮಾತಾಡಿಕೊಂಡು ಬರ್ತೇನೆ. ಹಾಂ, ಈಗ ಅಳಬೇಡ, ಸಮಾಧಾನ ಮಾಡ್ಕೋ ಸ್ವಲ್ಪ. ಹಾಂ
ಆತು.
ನೋಡು, ನಮಗ ಒಬ್ಬಾಕಿನ ಮಗಳು ಅಂತ ಭಾಳ ಪ್ರೀತಿಲಿ ಬೆಳೆಸಿವ ನೋಡು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆಕಿ ಮದುವೆ ಮಾಡಿ ಕೊಟ್ಟದ್ದಕ್ಕೆ ನಮಗೆ ಆಕಿನ ಬಿಟ್ಟು ಇರ್ಲಿಕ್ಕಾಗದ ಏನೇನೋ ವಿಚಾರ ಬರ್ಲಿಕ್ಕೆ ಹತ್ಯಾವ.
ಹಾಂ ಹೌದ್ರಿ.
ನಾಳೆ ಬೆಳಿಗ್ಗೆ ಲಗುನ್ ಎದ್ದು ನಾನು ಊರಿಗೆ ಹೋಗಿ ಆಕಿನ ಭೇಟಿಯಾಗಿ ಬರ್ತೇನೆ.
ಹ್ಞೂ ಹಾಂ ಹಾಂ ಹಾಂ
ಆತಿಲ್ಲೋ? ಈಗೆದ್ದು ಸ್ವಲ್ಪ ಊಟ ಮಾಡು.
ಆತು.
ಹ್ಮ್ ಈಕಿಗೆ ಮಗಳ ಚಿಂತೆ ಭಾಳ ಆಗಿ ಹಾಸಿಗೆ ಹಿಡಿಯೋ ಪರಿಸ್ಥಿತಿಗೆ ಬಂದಾಳ. ನನಗೂ ಚಿಂತೆ ಆಗ್ಯದ ಖರೆ, ಆದ್ರೆ ನಾನು ಏನು ಮಾಡಲಿ? ಎಷ್ಟು ಸಲ ಮಗಳ ಭೇಟಿಗೆ ಹೋದರೂ ಬರೇ ಬಿಗ್ತಿದಷ್ಟೇ ಭೇಟಿ ಆಗ್ತದೆ, ಮಗಳ ಭೇಟಿ ಆಗ್ಬಲ್ತು. ಹೊಸ ಬೀಗರು ಬೇರೆ. ನನ್ನ ಮಗಳು ಎಲ್ಲಿ ಅದಾಳ ಅಂತ ಮನೆಯಲ್ಲೇ ಹುಡುಕಾಕ್ ಬರ್ತೈತೇನು? ಆ ಆಗಲಿ, ಏನಾರ ಆಗಲಿ, ನಾಳೆ ಬೆಳಿಗ್ಗೆ ಮತ್ತೊಮ್ಮೆ ಹೋಗೇ ಬರ್ತೇನೆ. ಈಗ ಮಲಿಗೆ ನಿದ್ರೆ ಮಾಡಬೇಕು ಅಂದ್ರೂ ನಿದ್ದೆ ಬರವಲ್ತು. ಬರೀ ಮಗಳ ಚಿತ್ರಾನ ಕಣ್ಮುಂದೆ ಬರಾಕತ್ತೈತಿ. ಹ್ಮ್ ರಾಣಿ, ಹರಿ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ಆ ಎಷ್ಟು ಹೊಡಿತೀಗ? ಏ ಶಾಂತ, ಶಾಂತ, ಎಲ್ಲಿದ್ದಿ ನೀನು?
ಬಂದೆ ಬಂದೆ, ಇಲ್ಲೇ ಅದೇನಿ.
ನನಗೆ ಲಘುನ ಸ್ನಾನಕ್ಕೆ ರೆಡಿ ಮಾಡಿಬಿಡು, ಹಂಗೆ ಸ್ವಲ್ಪ ತಿಂಡಿಗೂ ರೆಡಿ ಮಾಡಿಬಿಡು.
ಹ್ಞೂ ಆತಾತು.
ನಾನು ಊರಿಗೆ ಹೋಗಿ ನಮ್ಮ ರಾಣಿನ ಭೇಟಿಯಾಗೇ ಬರ್ತೇನೆ.
ಹ್ಞೂ ಹ್ಞೂ ಹಾಂ ಎಲ್ಲ ಆಗಲೇ ನಾನು ತಯಾರು ಮಾಡಿಟ್ಟಿನ್ರಿ.
ಏನಂತ? ಹ್ಞೂ,
ನೀವು ಲಘೂನೆ ರೆಡಿಯಾಗಿ ಬರ್ರಿ, ತಿಂಡಿ ಹಾಕ್ಕೊಡ್ತೀನಿ.
ಓ ಹಂಗೆ ಆಗಲಿ. ಹಾಂ ಶಾಂತ, ಹಂಗ ನಾ ಹೋಗಿ ಬರ್ತೇನೆ ಹಂಗಾರ.
ಹ್ಞೂ ಅಯ್ಯ ಸ್ವಲ್ಪ ತಡೀರಿ, ರಾಣಿಗಂತ ಉಂಡಿ ಚಕ್ಲಿ ಮಾಡೀನಿ, ಈ ಚೀಲದಾಗ ಹಾಕ್ಕೊಡ್ತೀನಿ ಅಂತ ಒಯ್ದು ಅಕ್ಕಿಗೆ ಕೊಡ್ರಿ.
ಏನು? ಓ
ಮತ್ತೆ ಈ ಸಲಾನು ಹೋದ ಸಲದಂಗ ರಾಣಿ ಇರಲಿಲ್ಲ, ಭೇಟಿ ಆಗಲಿಲ್ಲ ಅಂತ ಹಂಗ ಬಂದು ಬಿಡಬೇಡ್ರಿ.
ಹ್ಞೂ, ಇಲ್ಲ ಇಲ್ಲ.
ಹಾಂ, ಆಕಿ ಪ್ಯಾಟಿಗೆ ಏನಾರು ಹೋಗಿದ್ರೆ ಬರೋ ತನಕ ನಿಂತು ಆಕಿ ಬಂದ ಮೇಲೆ ಭೇಟಿಯಾಗಿ ಮಾತಾಡ್ಸ್ಕೊಂಡ ಬರಬೇಕು, ಮರಿಬೇಡ್ರಿ ಮತ್ತೆ.
ಹ್ಞೂ, ಆ ಆತೇಳ ಮರಳ, ಆಕಿ ಮನ್ಯಾಗ ಇರಲಿಲ್ಲ ಅಂದ್ರೆ ಆಕಿ ಬರೋ ತನಕ ನಿಂತು ಭೇಟಿಯಾಗಿ ಬರ್ತೀನಿ.
ಹಾಂ ಹ್ಞೂ ಹ್ಞೂ ಹಂಗೆ ಹಂಗ ಮತ್ತೆ.
ಆತಿಲ್ಲೋ? ಹಾಂ ಹಾಂ, ತಾಯಿ ನಾ ಬರ್ಲ್ಯಾ?
ಹಾಂ ಹ್ಞೂ ಆಯ್ತು, ಹೋಗಿ ಬರ್ರಿ.
ಆಯ್ತು. ಮನೆ ಮುಂದೆ ಕಾರ್ ಐತಿ ಅಂದ ಮೇಲೆ ಬಹುತೇಕ ಇವತ್ತೇನು ಎಲ್ಲೂ ಹೋಗಿರ್ಲಿಕ್ಕಿಲ್ಲ. ರಾಣಿ ಮನ್ಯಾಗ ಇರಬಹುದು.
ನೀವಾ ಬೀಗರು? ಹಾಂ, ಬರ್ರಿ ಬರ್ರಿ ಬರ್ರಿ, ಕೂಡ್ ಬರ್ರಿ.
ನಮಸ್ಕಾರ. ಏನಿಲ್ಲ, ಬಹಳ ದಿನ ಆತು ರಾಣಿನ ಭೇಟಿಯಾಗಿದ್ದಿಲ್ಲ, ಅದಕ್ಕೆ ಆಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ರಾಣಿ ಇದ್ದಾಳಲ್ಲ?
ರಾಣಿ ನಿಮ್ಮ ಮಗಳು ಹಾಂ ಹಾಂ ಇವತ್ತು ಬೆಳಗ್ಗೆ ರೀ ರವಿ ಮತ್ತು ರಾಣಿ ಇಬ್ಬರು ಕೂಡಿ ಹನಿಮೂನ್ಗೆ ಹೋಗ್ತೇವಂತ ಹೋಗ್ಯಾರ.
ಹಾಂ ಹಾಂ
ಊಟಿ, ಕೊಡೈಕೆನಾಲ್ ಹಿಂಗೆ ಎಲ್ಲ ಕಡೆ ಹೋಗಿ ಬರೋದ್ರಾಗ ಹದಿನೈದು ಇಪ್ಪತ್ತು ದಿವ್ಸ ಆದರೂ ಆಗ್ಬಹುದು ನೋಡ್ರಿ.
ಹೌದ್ರಿ? ಏ ಬಹಳ ಒಳ್ಳೇದಾತ್ ಬಿಡ್ರಿ. ಆ ನಮ್ಮ ಮಗಳು ರಾಣಿ ಸಂತೋಷದಿಂದ ಆರಾಮಾಗಿದ್ದಾಳ ಅನ್ನಂಗಾತ್. ಹಾಂ, ಆಕಿ ಭೇಟಿಯಾಗಿ ಬಹಳ ದಿನ ಆಗಿತ್ತ, ನಮ್ಮ ಆಕಿ ಹೋಗಿ ಬರ್ರಿ ಹೋಗಿ ಬರ್ರಿ ಅಂತ ಅನ್ನಕತ್ತಿದ್ಲ, ಅದಕ್ಕೆ ಬಂದೆ ಇಷ್ಟೇ.
ಅಂದಂಗೆ ಊರ್ ಕಡೆ ಎಲ್ಲಾರು ಆರಾಮ ಅದಾರೇನ್ರಿ?
ಹಾಂ, ಅಡ್ಡಿಲ್ಲ, ಆರಾಮಿದ್ದಾರೆ.
ಕಮಲಿ, ಏ ಕಮಲಿ, ಬೀಗರ್ಗೆ ಒಂದಿಟ್ಟು ಚಾ ತಂದು ಕೊಡವ.
ಹ್ಞೂನ್ರಿ ಅವರ.
ಈಗ ಯಾಕ್ರಿ?
ಅಲ್ಲ, ನಿಮ್ಮ ಮಗಳ ಬಗ್ಗೆ ನೀವೇನು ಕಾಳಜಿ ಮಾಡಬೇಡ್ರಿ.
ಹಾಂ,
ಆಕಿನ ನನ್ನ ಮಗ ಮಹಾರಾಣಿ ಹಂಗೆ ನೋಡ್ಕೋತಾನ. ನಿಮ್ಮ ಮಗಳಂದ್ರೆ ಭಾಳ ಪ್ರೀತಿ ರೀ ಅವಂಗ.
ಅಲ್ಲ,
ಅಂಥಾಕಿ ನನ್ನ ಹೆಂಡ್ತ್ಯಾಗ ಸಿಕ್ಕದ್ದು ನನ್ನ ಪೂರ್ವ ಜನ್ಮದ ಪುಣ್ಯಾನವ ಅಂತಿರ್ತಾನ್ರಿ ನನ್ನ ಕಡೆ ಯಾವಾಗಲೂ.
ಹ್ಞೂ
ಸ್ವಲ್ಪ ತಡ್ರೆ, ಈಗ ಬಂದೆ.
ಹ್ಞೂ ನನ್ನ ಮಗಳು ಬಹಳ ಸುಖದಿಂದ ಅದಾಳ ಅನ್ನಂಗಾತು. ನಾವ ಏನೇನೋ ತಿಳ್ಕೊಳ್ತೀವಿ. ಮದುವೆಯಾಗಿ ಹೋದಾಗಿನಿಂದ ನಮ್ಮ ಆಕಿ ಭೆಟ್ಟಿನೂ ಆಗಿಲ್ಲ, ಒಂದು ಫೋನೂ ಇಲ್ಲ. ಹೋಗ್ಬಿಟ್ಟು ಅಲ್ಲ, ಕಡಿಗೆ ಊರಿಗೆ ಹೋಗೋ ಮುಂದೆ ಒಂದು ಫೋನ್ ಆದರೂ ಮಾಡಿ ಹೋಗ್ಬಾರ್ದ ಈಕೆ.
ಚಹಾ ತಗೊಳ್ರಿ ಅಜ್ಜರ.
ಹಾಂ, ತಾರಮ್ಮ.
ಅಯ್ಯಯ್ಯಪ್ಪ ಸತ್ಯ ಯವ್ವ, ಹೊಡಿಬೇಡ್ರಿ ನನ್ನ.
ಏನಿದು ಏನಿದು?
ಅಲ್ರಿ ಬೀಗ್ರ, ಈ ಸಲ ಬಿಸಿಲು ಭಾಳ ಅದ ನೋಡ್ರಿ.
ಹೌದು, ಆ ಏನು ಏನು ಅದು? ರಾಣಿ ಧನಿ ಅದು ಅಳೋದನ್ನು ಕೇಳಕ್ ಹತ್ತೈತಲ್ರಿ. ಏನ್ರಿ ಅದು? ಏನಿದು ಅಳೋದು?
ಅಯ್ಯ ಅದ ಬಿಡ್ರಿ, ನಮ್ಮ ಮನೆಗೆ ಒಂದು ಹೊಸ ಕೆಲ್ಸದ ಹುಡುಗಿ ಬಂದೈತ್ರಿ.
ಆ
ಆಕಿಗೆ ಕೆಲಸ ಮಾಡಾಕ ಬರಂಗಿಲ್ಲ, ಅದಕ್ಕೆ ಕಲ್ಸಾಕತ್ತಾರ, ಅದಕ್ಕೆ ಅಷ್ಟು ಕಿರಿಕಿರಿ ಮಾಡಕತ್ತೈತ್ರಿ ಅದು.
ಹೋ, ಹಿಂಗಂದ್ರಿ?
ಹ್ಞೂ
ಆಯ್ತು ಬಿಡ್ರಿ. ಅಂದಂಗ ಈ ಚೀಲ ತಕ್ಕೊಡ್ರಿ, ಇದ್ರಾಗ ಉಂಡಿ ಚಕ್ಲಿ ಅದಾವ, ಮಗಳಿಗೆ ಅಂತ ತಂದಿದ್ದೆ, ತಕೊಡ್ರಿ ತಗೊಡ್ರಿ.
ತಂದ್ರ ಖರೆ ಏನ್ರಿ? ಇರ್ಲಿ ಬಿಡ್ರಿ.
ಹಂಗೇನಿಲ್ಲ.
ಈಗ ನೀವು ಊಟ ಮಾಡೋ ಹೇಳ್ರಿ, ಊಟ ಮಾಡೋ
ಛೇ ಛೇ ಛೇ, ಈಗ ನನಗೆ ಊಟ ಮಾಡಿದ್ದಕ್ಕಿಂತ ಬಹಳ ಸಂತೋಷ ಆಗ್ಯದ್ರಿ. ಹಾಂ, ಅದಕ್ಕೆ ನನಗೆ ಊಟ ಗೀಟ ಏನು ಬೇಡ, ಮಗಳಿಗೆ ನಾನು ಕೇಳಿದೆ ಅಂತ ಹೇಳ್ರಿ. ನಾನೇನು ಬರ್ತೀನಿ. ಸರಿ, ಒಳ್ಳೆ ನಮಸ್ಕಾರ.
ಹೋಗಿ ಬರ್ತೀರಾ ಹಂಗಾರ? ನಮಸ್ಕಾರ.
ಹ್ಮ್ ಈ ಸಲನೂ ಮಗಳ ಭೇಟಿ ಆಗಲಿಲ್ಲ. ಆದ್ರೆ ನಮ್ಮ ಆಕಿಗೆ ಮಗಳು ಹನಿಮೂನಿಗೆ ಹೋಗ್ಯಾಳ ಅಂದ್ರೆ ಕೇಳಿ ಭಾಳ ಖುಷಿ ಆಗ್ಬೋದಲ್ಲ. ಖರೆ ಅಂದ್ರೆ ನಮ್ಮ ಮಗಳು ಪುಣ್ಯ ಮಾಡಿದ್ಲು ಇಂಥ ಬಂಗಾರದಂಥ ಮನೆಗೆ ಬೀಳಕ್ಕೆ.
ಬಂದ್ರ ಅಂದಂಗ ಹೆಂಗಿದ್ದಾಳ ನಮ್ ರಾಣಿ? ಆರಾಮಿದ್ದಾಳಲ್ಲ?
ಅಲ್ಲೇ ಒಳಗರ ಬರ್ತೀನಿ ತಡಿ ಸ್ವಲ್ಪ. ಆ? ನಮ್ಮ ರಾಣಿ ಬರೇ ರಾಣಿ ಅಲ್ಲ, ಮಹಾರಾಣಿ ಮಹಾರಾಣಿ ಇದ್ದಂಗಿದ್ದಾಳಕಿ ತನ್ನ ಗಂಡನ ಮನ್ಯಾಗ.
ಹಾ, ಹೌದಾ?
ನೋಡು, ಆಕಿ ಈಗ ತನ್ನ ಗಂಡನ ಜೊತೆಗೆ ಹನಿಮೂನಿಗೆ ಹೋಗ್ಯಾಳಂತ ಗೊತ್ತದ ನಿನಗೆ?
ಹ್ಮ್ ಹ್ಞೂ ಹ್ಞೂ
ನೀನು ಸುಳ್ಳ ಇಲ್ಲದ ಸಲದ ವಿಚಾರ ಮಾಡ್ಕೋತ ಚಿಂತೆ ಮಾಡಕ್ ಹತ್ತಿದ್ ನೋಡು. ಆ?
ಅಪ್ಪ ಭಗವಂತ, ನಾನು ಕೂಸು ರಾಣಿ ಆರಾಮಿದ್ದದ್ದು ಕೇಳಿ ಭಾಳ ಸಂತೋಷ ಆತ್ ನೋಡು.
ಹಾ ಮತ್ತೆ.
ನಿನಗೆ ತುಪ್ಪದ ದೀಪ ಹಚ್ತೀನೋ ದೇವ್ರ.
ಹಲೋ ಹಲೋ
ಅಪ್ಪ ಅಪ್ಪ,
ರಾಣಿ
ನನ್ನ ಇಲ್ಲಿಂದ.
ರಾಣಿ ರಾಣಿ ರಾಣಿ. ಓಹ್, ಫೋನ್ ಕಟ್ಟಾಗಿ ಹೋತಲ್ಲ. ಹೌದು, ಈ ಧ್ವನಿ ನಮ್ಮ ರಾಣಿದ ಇದು. ಛೇ, ನಾನು ಆಕಿಗೆ ಇನ್ನೊಮ್ಮೆ ಫೋನ್ ಮಾಡ್ತೇನೆ. ಹಾ, ಹಲೋ ಹಲೋ, ಸ್ವಲ್ಪ ರಾಣಿನ ಕರಿತೀರಾ? ಛೇ, ಮತ್ತೆ ಕಟ್ಟಾಗಿ ಹೋತು.
ಅಲ್ರಿ, ಯಾರ್ದೋ ಫೋನ್ ಬಂದಂಗಿತ್ತಲ್ಲ?
ಅಪ್ಪ ಅಪ್ಪ ಅಂತ ಅಳ್ಕೂತ ಧ್ವನಿ ಬಂತು ಅಂತ ಮಾತಾಡಬೇಕು ಅನ್ನೋದ್ರೊಳಗೆ ಕಟ್ಟಾಗೋತು.
ಹಾ, ಹೌದಾ? ಅಯ್ಯೋ ದೇವ್ರ.
ರಾಣಿದ ಆ ಫೋನು. ನಾನು ಮತ್ತೆ ಹೋಗಿ ಆಕಿಗೆ ಫೋನ್ ಮಾಡಿದೆ.
ಹ್ಞೂ
ಹಲೋ ಅಂದ್ರು.
ಹ್ಞೂ
ರಾಣಿ ರಾಣಿ ಅನ್ನೋದ್ರಾಗ ಮತ್ತೆ ಕಟ್ಟಾಗಿ ಹೋತು.
ಅಯ್ಯೋ ದೇವ್ರ, ನಮ್ಮ ರಾಣಿ ಹೆಂಗದಾಳೋ ಏನೋ.
ಛೇ, ಅದ ನಾನು ಏನ್ ಮಾಡಬೇಕು ಎಂಬುದು ತಿಳಿಬಲ್ತು ಶಾಂತ. ಏನ್ ಮಾಡ್ಬೇಕು ನಾನು?
ನೀವು ಶಾಂತಮ್ಮಲ್ಲ? ನಾನು ಸಮಾಜ ಸೇವಕಿ ರಶ್ಮಿ.
ಬರ್ರಿ ಬರ್ರಿ, ನಾನು ಇವ್ರಿಗೆ ಬರ್ಲಿಕ್ಕೆ ಹೇಳಿದ್ದೆ.
ಓಹೋ ಹೌದೇ, ಬರ್ರಿ ಬರ್ರಿ ಒಳಗೆ ಬರ್ರಿ, ಕೂತ್ಕೊಡ್ರಿ.
ಹ್ಞೂ,
ಹಾಂ,
ಹಾಂ ಆಯಿತು, ನೀವು ಕೊಡ್ರಿ. ಅಂದಂಗ ನನ್ನ ಯಾಕೆ ಕರೆದಿದ್ರಿ?
ಏನಿಲ್ರಿ, ನಮಗೆ ಒಬ್ಬಾಕಿನ ಮಗಳು ರಾಣಿ ಅಂತ.
ಹ್ಞೂ
ಆಕಿ ಲಗ್ನ ಮಾಡಿಕೊಟ್ಟು ನಾಲ್ಕು ತಿಂಗಳಾಗಾಕ ಬಂತು. ಆಕಿಯಿಂದ ನಮಗೆ ಫೋನು ಪತ್ರ ಏನೂ ಬಂದಿಲ್ರಿ. ಇವರು ಎರಡು ಸಲ ಆಕಿ ಭೆಟ್ಟಿಗೆ ಅಂತ ಹೋದರೂ ಇವ್ರಿಗೆ ಆಕಿ ಭೆಟ್ಟಿನ ಆಗಲಿಲ್ಲ.
ಹ್ಞೂ
ಮೊದಲನೇ ಸಲ ಹೋದಾಗ ಮಾರ್ಕೆಟಿಗೆ ಹೋಗ್ಯಾಳ ಅಂದ್ರಿ. ಎರಡನೇ ಸರಿ ಹೋದಾಗ ಹನಿಮೂನಿಗೆ ಹೋಗ್ಯಾರ, ಬರ್ಲಿಕ್ಕೆ ಹದಿನೈದು ಇಪ್ಪತ್ತು ದಿವಸ ಆಗ್ಬಹುದು ಅಂತ ಆ ರಾಣಿ ಅತ್ತಿ ಹೇಳಿದ್ರು. ಆದ್ರೆ ಆದ್ರ
ಆದ್ರ ಏನಾಯ್ತು ಮುಂದೆ ಹೇಳ್ರಿ.
ಎರಡು ಮೂರು ಸಲ ರಾತ್ರಿ ಫೋನ್ ಬಂತು, ಅವ್ವ ಅವ್ವ ಅಂತ ಬಿಕ್ಕಿದಂಗಾತು.
ಹ್ಞೂ
ಏನವ ರಾಣಿ ಅನ್ನೋದ್ರಾಗ ಕಟ್ಟಾಗ್ಬಿಡ್ತೀರಿ.
ಆ ಧ್ವನಿ ನಿಮ್ಮ ಮಗಳದ ಅಂತ ನಿಮಗೆ ಖಾತ್ರಿ ಅದ ಏನ?
ಸಂಶಯನೇ ಇಲ್ಲ ಯವ್ವ, ನನಗೆ ನನ್ನ ರಾಣಿ ದನಿ ಗೊತ್ತಾಗೋದಿಲ್ಲ. ಆ ದನಿ ನಮ್ಮ ರಾಣಿದನ, ಆದ್ರೆ ಯಾಕೆ ಹಿಂಗೆ ಅರ್ಧಕ್ಕನ ಕಟ್ಟಾಕೈತೋ ಗೊತ್ತಾಗುವಲ್ತು.
ನೀವೇನಾರ ಆಕಿಗೆ ಫೋನ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರೇನ?
ನಾವು ಎರಡು ಮೂರು ಸಲ ಫೋನ್ ಮಾಡಿದ್ವಿ ಮೇಡಮ್.
ಹ್ಞೂ
ಹ್ಞೂ
ಒಂದು ಸಲ ರಾಣಿ ಹೆಸರು ಎತ್ತಿದ ಕೂಡಲೇ ಕಟ್ಟಾಗಿಬಿಡ್ತು.
ಹ್ಞೂ
ಮತ್ತೊಂದು ಸಲ ರಾಂಗ್ ನಂಬರ್ ಅಂತ ಬಂತು.
ಹ್ಞೂ
ಹಿಂಗೆ ಯಾಕೆ ಆಗ್ಲಿಕ್ಕತ್ತೈತಿ ಅಂತ ಅರ್ಥನೇ ಆಗುವಲ್ತು ಮೇಡಮ್, ಅರ್ಥ ಆಗುವಲ್ತು.
ನನ್ನ ಮಗಳು ಏನೋ ತ್ರಾಸ್ನಾಗ ಅದಾಳ ಅಂತ ನನ್ನ ಮನಸ್ಸು ಚಡಪಡಿಸಾಕತ್ತೈತೆ. ಇದಕ್ಕೆ ನಿಮ್ಮಿಂದ ಏನಾರ ಸಹಾಯ ಆಕೈತೋ ಏನೋ ಅಂತ.
ಸಮಾಧಾನ ಮಾಡ್ಕೊಡ್ರಿ ಶಾಂತಮ್ಮ, ಅಳೋದ್ರಿಂದ ಸಮಸ್ಯೆಗೆ ಪರಿಹಾರ ಇಲ್ಲ ಆಯ್ತಾ? ಆ ನಂಬರ್ ನನಗೆ ಕೊಡ್ರಿ. ನಿಮ್ಮ ಹಳೆಯ ಏನು ಕೆಲಸ ಮಾಡ್ತಾರ, ಅವ್ರ ಮನೆಯೊಳಗೆ ಎಷ್ಟು ಜನ ಅದಾರ ಮತ್ತು ಮನೆ ಅಡ್ರೆಸ್ಸು ಎಲ್ಲ ವಿವರ ಕೊಡ್ರಿ, ಬರ್ಕೋತೀನಿ.
ಒಟ್ಟೆ ಏನಾರೇ ಮಾಡಿ ನನ್ನ ಮಗಳು ಹೆಂಗದಾಳ ಅಂತ ನಿಮ್ಮಿಂದ ತಿಳಿದ್ರೆ ನಮಗೆ ನಿಮ್ಮ ಉಪಕಾರ ಭಾಳ ಆಕೈತಿ ನೋಡ ಯವ್ವ.
ಆಯ್ತು.
ಒಬ್ಬಾಕೆ ಮಗಳು ಅಂತಕಿನ ನಮ್ಮ ಜೀವದಕ್ಕಿಂತ ಹೆಚ್ಚು ಕಾಳಜಿ ಮಾಡಿ ಬೆಳೆಸಿದ್ವಿ. ಚಲೋ ಬಿಸ್ನೆಸ್ ಇರುವಂಥ ದೊಡ್ಡ ಮನೆತನದ ಹುಡುಗ ಕೊಟ್ಟು ಮದ್ವೆ ಮಾಡಿದ್ವಿ. ಆಕಿ ಆರಾಮಿದ್ರ ಅಷ್ಟ ಸಾಕ ಯವ್ವ, ಮತ್ತೇನು ಬ್ಯಾಡ. ಹಲೋ ಹಲೋ ರಾಣಿ,
ಅವ್ವ ಅವ್ವ,
ಹೇಳವ್ವ ರಾಣಿ. ರಾಣಿ
ನನ್ನ
ನನ್ನ ಇಲ್ಲಿಂದ.
ರಾಣಿ ನೋಡು, ಮತ್ತೆ ಫೋನ್ ಕಟ್ಟಾತು. ಹಿಂಗ ಆಕೈತೆ ನೋಡು ಅಯ್ಯವ್ವ.
ತರ್ರಿ ಇಲ್ಲಿ, ಆ ನಂಬರ್ಗೆ ನಾನು ಪ್ರಯತ್ನ ಮಾಡ್ತೇನೆ ತರ್ರಿ. ಹಲೋ ಹಲೋ, ಸ್ವಲ್ಪ ರಾಣಿನ ಫೋನ್ ಮೇಲೆ ಕರಿತೀರಾ? ಅರೆ, ನನಗೂ ಕಟ್ಟಾಯ್ತಲ್ಲ.
ನನ್ನ ಮಗಳಿಗೆ ಏನೋ ತ್ರಾಸ ಆಗೈತೆ ಅಯ್ಯವ್ವ. ಮೇಡಮ, ನೀವು ಏನಾರ ಪ್ರಯತ್ನ ಮಾಡಿ ಪುಣ್ಯ ಕಟ್ಕೋಬೇಕು ಅಯ್ಯವ್ವ.
ಆಯ್ತಾಯ್ತು, ಆಕಿನ್ನ ನಾ ಭೇಟಿ ಆಗ್ತೀನಿ, ನೀವು ಸಮಾಧಾನ ಮಾಡಿಕೊಡ್ರಿ. ಹೆಂಗೂ ನನ್ನವರು ನೋಡಿಲ್ಲ, ನಾ ಯಾರಂತನೂ ಅವ್ರಿಗೆ ಗೊತ್ತಿಲ್ಲ. ನೀವೇನೂ ಕಾಳಜಿ ಮಾಡಬೇಡ್ರಿ, ನಾ ಎಲ್ಲ ನೋಡ್ಕೋತೀನಿ, ನೀವೇನು ಹೆದರಬೇಡ್ರಿ. ನಾ ಇನ್ನು ಬರ್ತೀನಿ, ಧೈರ್ಯ ತಗೊಳ್ರಿ. ಏನ, ನಮಸ್ಕಾರ ರೀ.
ಹೋಗಿ ಬರ್ರಿ. ನಮಸ್ಕಾರ. ಹೋಗಿ.
ನಮಸ್ಕಾರ ಅಯ್ಯವ್ವ.
ಯಾರಿದ್ರಿ ಮನೆಗೆ?
ಹಾಂ, ಬರ್ರಿ ಬರ್ರಿ, ಏನು ಬೇಕಾಗಿತ್ತು?
ನಾವು ಜನಗಣತಿ ಮಾಡೋರು. ಅಂದಂಗೆ ಈ ಮನೆಯೊಳಗೆ ಎಷ್ಟು ಮಂದಿ ಇದ್ರಿ?
ನಮ್ಮ ಮನ್ಯಾಗ ರೇ?
ಹ್ಞೂ
ನಮ್ಮ ಮನ್ಯಾಗ ನಾನು ರೇ, ನನ್ನ ಮಗ ರವಿ ಮತ್ತು ಸೊಸಿ ಮೂರು ಜನ ಅದೇವಿ.
ಹ್ಞೂ
ಇಕ್ಕ ನೋಡ್ರಿ, ನನ್ನ ಸೊಸಿ ಬಂದ ಬಿಟ್ಲ. ಈಕಿನ ಕೇಳ್ರಿ, ನನಗೆ ಸ್ವಲ್ಪ ಕೆಲಸ ಐತೆ, ನಾನು ನನ್ನ ಮಗನ ಜೋಡಿ ಹೊರಗೆ ಹೋಗಿ ಬರ್ತೇನೆ.
ಆಯ್ತು, ಹೋಗಿ ಬರ್ರಿ. ಅಂದಂಗೆ ನಿಮ್ಮ ಗಂಡನ ಉದ್ಯೋಗ ಏನೋ?
ನಮ್ದು ಟ್ರಾನ್ಸ್ಪೋರ್ಟೇಷನ್ ಬಿಸ್ನೆಸ್ ಅದ ರೀ, ಅದನ್ನು ನನ್ನ ಹಸ್ಬೆಂಡ್ ನೋಡ್ಕೋತಾರ.
ಹ್ಞೂ ನಿಮ್ಮ ಅತ್ತಿಯವರು ಏನೋ ಕೆಲಸದ ಅಂಥೇಳಿ ಹೊರಗೆ ಹೋದ್ರು ಅಂತ ಕಾಣಿಸ್ತದ ಅಲ್ವಾ?
ಹೌದ್ರಿ.
ನಾ ಜನಗಣತಿ ಮಾಡಕ್ಕೆ ಬಂದಿಲ್ವಾ ರಾಣಿ? ನಾ ಜನಗಣತಿ ಮಾಡೋರಂಗ ನಟನ ಮಾಡಿ ನೀನು ನೋಡ್ಲಿಕ್ಕಂತ ಬಂದೀನಿ. ನಾನು ಸಮಾಜ ಸೇವಕಿ. ನಿನ್ನ ತಾಯಿ ತಂದಿನ ನನ್ನ ಇಲ್ಲಿ ಕಳ್ಸ್ಯಾರ.
ನಮ್ಮ ತಾಯಿ ತಂದೆಗೆ ನನ್ನ ಕಾಳಜಿ ಏನು ಮಾಡಬೇಡ ಅಂತ ಹೇಳ್ರಿ.
ಮತ್ತು ನೀ ಏನೋ ಫೋನ್ ಮಾಡ್ತಿದ್ದೆ ಅಂತ, ಅದು ಅರ್ಧಕ್ಕೆ ಕಟ್ ಆಗ್ತಿತ್ತಂತೆ.
ಹಾಂ,
ಅದಕ್ಕೆ ನಿನ್ನ ತಾಯಿ ತಂದೆ ಗಾಬರಿ ಆಗ್ಯಾರವಾ.
ಏ ನಮ್ಮಪ್ಪ ನಮ್ಮವ್ವ ಯಾವಾಗೂ ಹಂಗೆ ಬಿಡ್ರಿ, ಮಗಳಂದ್ರ ಅಷ್ಟು ಜೀವ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಹಂಗೇನು ಗಾಬರಿ ಆಗುವಂಗೆ ಏನೂ ಇಲ್ರಿ. ನಮ್ಮವ್ವ ಅಪ್ಪಗೆ ಹೋಗಿ ಹೇಳ್ರಿ, ಇಲ್ಲಿ ನಾ ಭಾಳ ಆರಾಮಾಗಿದ್ದೀನಿ ಅಂತ.
ಆತು ಬಿಡವ್ವ, ಈಗ ನನಗೆ ಸಮಾಧಾನ ಆತು.
ಹ್ಞೂ
ನಿನ್ನ ಅಪ್ಪ ಅವ್ಗ ನೀ ಆರಾಮದಿ ಅಂತ ತಿಳಿಸ್ತೀನಿ.
ಹ್ಞೂ ರೀ, ಆಯ್ತು ಹೋಗಿ ಬರ್ರಿ.
ನಾ ಇನ್ನು ಬರಲೇ? ಬರ್ತೀನಿ, ನಮಸ್ಕಾರ.
ಹ್ಞೂ ರೀ, ನಮಸ್ತೆ.
ರಶ್ಮಿ ಮೇಡಮ್ ಬಂದು ಹೋಗಿ ಎಂಟು ಹತ್ತು ದಿನ ಆಗಾಕ್ ಬಂತು.
ಅಯ್ಯ, ಅಲ್ಲಿ ಯಾರೋ ಬಂದಂಗೆ ಆಗೈತಲ್ರಿ.
ಆ
ಬಹುಶಃ ನಮ್ಮ ರಶ್ಮಿ ಮೇಡಮ ಇರ್ಬೋದು ಅಂತ ಅನಿಸ್ತೈತಿ.
ಹೌದು ಹೌದು ಹೌದು, ಅವ್ರು ನಮ್ಮ ರಶ್ಮಿ ಮೇಡಮ್ಮೇ. ಬರ್ರಿ ಬರ್ರಿ ಮೇಡಮ್, ಒಳಗೆ ಬರ್ರಿ.
ಬರ್ರಿ ಮೇಡಮ್, ನಮ್ಮ ರಾಣಿ ಭೇಟಿ ಆಗಿದ್ಲೇನ್ರಿ? ಹೆಂಗದಾಳ, ಆರಾಮದಾಳ್ರಿ?
ಹಾ, ಫಸ್ಟ್ ಕ್ಲಾಸ್ ಅದ ನೋಡ್ರಿ. ನಾ ಆಕಿನ ಭೇಟಿ ಅದೆ, ಮಾತಾಡ್ದೆ.
Thank god, thank.
ಖರೆ ಅಂದ್ರು ಈಗ ನನ್ನ ಮನಸ್ಸಿಗೆ ಸಮಾಧಾನ ಆತು ನೋಡ್ರಿ.
ಆಕಿನ ಸ್ವತಃ ತನ್ನ ಬಾಯಿಂದನ ನಾ ಇಲ್ಲಿ ಬಹಳ ಆರಾಮಿದ್ದೀನಿ, ಏನೂ ಕಾಳಜಿ ಮಾಡಬೇಡ್ರಿ ಅಂತ ನಮ್ಮ ಅವ್ವ ಅಪ್ಪಗೆ ಹೇಳ್ರಿ ಅಂತ ನನ್ನ ಮುಂದೆ ಹೇಳಿ ಕಳ್ಸ್ಯಾಳ. ಎಲ್ಲ ಚಿಂತೆ ಬಿಟ್ಟು ಇನ್ನು ಆರಾಮಿರ್ರಿ.
ಅಲ್ಲ, ನೀವು ಇಷ್ಟು ಹೇಳಿದ ಮೇಲೆ ನನಗಂತೂ ಭಾಳ ಸಂತೋಷ ಆಗಿಬಿಟ್ಟದ್ ಬಿಡ್ರಿ.
ಆತು ಹೇಳ್ರಿ ಅವ್ವ.
ಮುಂದಿನ ವಾರ ನಾನೇ ಹೋಗಿ ಆಕೆನ ಭೇಟಿಯಾಗಿ ನಮ್ಮ ಊರಿಗೆ ಕರ್ಕೊಂಡ ಬರ್ತೇನೆ.
ಅಂದಂಗ ಈ ಗೋಡೆ ಮೇಲೆ ಇರೋ ಫೋಟೋ ಯಾರ್ದು? ನಿಮ್ಗೆ ಇನ್ನೊಬ್ಬಕ್ಕೆ ಮಗಳು ಅದಾಳ ಅಂತ ಹೇಳಿ ನನಗೆ ಹೇಳಿಲ್ಲಲ್ರಿ ಶಾಂತಮ್ಮ.
ನಮಗ ಇರಾಕಿ ಒಬ್ಬಳೇ ಒಬ್ಬಳು ಮಗಳು, ಅಕ್ಕಿನ ರಾಣಿ. ಇದು ಅಕ್ಕಿದ ಫೋಟೋ.
ಹೌದಾ?
ಹಾ,
ಹಂಗಾರ ನಾ ಭೇಟಿಯಾಗಿ ಬಂದಕ್ಕೆ ಯಾರು?
ಏನಂದ್ರಿ?
ನನಗೆ ಭೇಟಿಯಾಗಿ ಮಾತಾಡ್ದಕ್ಕೆ ಈಕೆ ಅಲ್ಲ, ಆಕೆ ಬೇರೆ ಹುಡುಗಿ ಇದ್ಲಲ್ಲ.
ಅಯ್ಯಯ್ಯೋ,
ಏನು ಹಂಗಾರ ನಿಮಗೆ ಭೇಟಿ ಆದಾಕಿ ನಮ್ಮ ಮಗಳು ಅಲ್ಲ ಅನ್ರಿ?
ಆ
ಇದೆಲ್ಲ ಇದೆಲ್ಲ ಏನ್ ಆಗಾಕತ್ತೈತಿ ತಿಳಿಯವಲ್ತಲ್ರಿ ಮೇಡಮ್. ಹಂಗಾದ್ರೆ ಹಂಗಾದ್ರೆ ನಮ್ಮ ಮಗಳು ನಮ್ಮ ಮಗಳಿಗೆ ಏನಾದ್ಲು?
ಸ ಸಮಾಧಾನ ಮಾಡ್ಕೊಡ್ರಿ ಶಾಂತಮ್ಮ.
ಅಯ್ಯೋ ಅಯ್ಯೋ,
ಏನ್ ಸಮಾಧಾನ?
ನಾ ಇನ್ನೊಮ್ಮೆ ನಿಮ್ಮ ಮಗಳ ಭೇಟಿ ಆಗಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಮಗಳ ಫೋಟೋ ತರಿಲೆ, ನಾಳೆನೂ ನಾನು ಅಲ್ಲಿಗೆ ಹೋಗ್ತೀನಿ. ನೀವು ಸ್ವಲ್ಪ ಸಮಾಧಾನ ತಗೊಳ್ರಿ, ನಾ ಇನ್ನು ಬರ್ತೀನಿ.
ಆತು.
ಮನೆ ಕಿಲಿ ಹಾಕ್ಯದಲ್ಲ, ಯಾರೂ ಇದ್ದಂಗೆ ಕಾಣೋದಿಲ್ಲ, ಏನು ಮಾಡೋದೀಗ? ಹಾಂ ಅಕ್ಕ, ಅಲ್ಲಿ ಯಾರೋ ಗಾರ್ಡನ್ಯಾಗ ಕೆಲಸ ಮಾಡಕತ್ತಾರ, ಅವರನ್ನೇ ಕೇಳ್ತೀನಿ. ಏನಪ್ಪ ಮಾಲೀಕಾಕ?
ಯಾರು? ನಾನು?
ಹಾಂ, ನೀವ ರೀ ಮಾಲೀಕಾಕ.
ನನ್ನಿಂದ ಏನಾಗಬೇಕಾಗಿತ್ತು ಹೇಳ್ರಿ ಬಾಯ್.
ಈಗ ಈ ಫೋಟೋ ನೋಡು, ಇಲ್ಲಿ ಈ ಮನ್ಯಾಗ ಇದ್ರಲ್ಲ ಇವರು, ಈಗ ಎಲ್ಲದಾರ?
ಈ ಫೋಟೋದಾಗ ಇದ್ದವರು ನನಗೇನು ಗೊತ್ತಿಲ್ಲ ಬಿಡ್ರಿ. ನೀವಿನ್ ಹೋಗ್ರಿ ಬಾಯ್, ನನಗೆ ಮಾಡಕ್ಕೆ ಭಾಳ ಕೆಲಸ ಐತ್ರಿ.
ಹಂಗ್ಯಾಕೆ ಗಾಬರಿ ಆಗಾಕತ್ತೀರಿ ಮಾಲೀಕಾಕ? ನಿನಗೆ ಮಕ್ಳು ಅದಾರ?
ಹೌದ್ರಿ, ನನಗೂ ಒಬ್ಬಾಕಿ ಮಗಳು ಇದ್ದಾಳ್ರಿ.
ಈಗ ಹೇಳು, ನಿನ್ನ ಮಗಳಿಗೇನ ಈ ಫೋಟೋದಾಗ ಅದಾಳಲ್ಲ, ಈ ಹುಡುಗಿ ಗತಿ ಬಂದಿದ್ರೆ ಏನು ಮಾಡ್ತಿದ್ದಿ?
ಏನಂದ್ರಿ? ಈ ಬಾಯರ್ಗಾಗಿದ್ದ ಗತಿ ನನ್ನ ಮಗಳಿಗಲ್ಲ, ಯಾರಿಗೂ ಬರಬಾರ್ದ್ರಿ ಯವ್ವ.
ಹ್ಮ್ ಅಂದ್ರೆ ಈ ಹುಡುಗಿಗೆ ಏನಾತು?
ಅವ್ರೀಗ ಈ ಮನಿ ಮಾರಿ ಮುಂಬೈಗೆ ಹೋಗ್ಯಾರ್ರಿ.
ಈ ಹುಡುಗಿಗೆ ಏನಾತು ಅನ್ನೋದರ ಹೇಳಪ್ಪ ಕಾಕ.
ಯವ್ವ, ನನಗೆ ಏಟ್ ಗೊತ್ತೈತೋ ಆಟ್ ನಾ ಹೇಳೇನ್ರಿ.
ಹಾಂ ಹಾಂ
ಇದ್ರ ಬಗ್ಗೆ ಇನ್ನಟ್ ಏನಾರು ಬೇಕಾದ್ರೆ ಈ ಮನಿ ಕೆಲಸ ಮಾಡ್ತಿದ್ಲಲ್ರಿ ಆ ಕಮಲವ್ವ, ಕೇಳ್ರಿ ಬೇಕಾರ ಆಕಿನ.
ಹ್ಞೂ ಹಾಂ ಹ್ಞೂ
ಆಕಿ ಮನಿ ಪತ್ತಾ ಕೊಡ್ತೇನ್ರಿ, ಆದ್ರೆ ಆಕಿಗೆ ನಾ ಕಳ್ಸಿನಂತ ಮಾತ್ರ ಹೇಳ್ಬೇಡ್ರಿ ಯವ್ವ.
ಹ್ಞೂ ಆಯ್ತಪ್ಪ. ಕಮಲವ್ವ, ಏ ಕಮಲವ್ವ,
ಏನ್ರಿ ಯವ್ವ?
ಇಲ್ಲಿ ಬಾ ಇಲ್ಲಿ. ಈಗ ಈ ಫೋಟೋ ನೋಡು.
ಯವ್ವ, ನನ್ನ ನನ್ನೇನು ಕೇಳಬೇಡ್ರಿ.
ಹ್ಞೂ
ಸಾವ್ಕಾರ ಮನೆ ಸುದ್ದಿ ನಮ್ಗೆ ಯಾಕ್ರಿ? ನಾನು ಈ ನನ್ನ ಮಗನ ಸಲುವಾಗ್ಯಾರ ಬದುಕಬೇಕಾಗೈತ್ರಿ. ನೀವಿನ್ನ ಇಲ್ಲಿಂದ ಹೋಗ್ರಿ, ಹೋಗ್ಬಿಡ್ರಿ, ನಿಮ್ಮ ಕೈ ಮುಗಿತೀನಿ ಯವ್ವ.
ನೋಡು, ನೀನು ಒಂದು ಹೆಣ್ಣದಿದಿ, ಏನಾಗೈತಿ ಅಂತ ಇಷ್ಟೇ ಹೇಳಲ್ಲ. ಆಗ ಹೋಗಿದ್ದಕ್ಕೆ ಏನು ಮಾಡಾಕಂತೂ ಬರಂಗಿಲ್ಲ, ಖರೆ ಐತಿ. ಆದ್ರೆ ಈ ಹುಡುಗಿ ತಾಯಿ ತಂದಿಗರ ತಮ್ಮ ಮಗಳ ಬಗ್ಗೆ ತಿಳ್ಕೊಳ್ಳೋ ಹಕ್ಕು ಇಲ್ಲ ಅಂತೀಯನ ಕಮಲವ್ವ? ನಿನಗೇನೋ ಆಗ್ಲಾರ್ದಂಗ ನಮ್ಮ ಸಂಘ ನಿನ್ನ ರಕ್ಷಣೆ ಮಾಡ್ತೈತಿ. ನಿನ್ನ ಮಗ್ಗ ಸಹಾಯ ಬೇಕಾದರೂ ನಾ ಕೊಡಿಸ್ತೀನಿ. ದಯಮಾಡಿ ಇಲ್ಲ ಅನ್ಬೇಡ, ನಿನಗೆ ಗೊತ್ತಿದ್ದದನ್ನು ಹೇಳ ಕಮಲವ್ವ.
ಏನು ಹೇಳಿ ಬಾಯಾರ, ನಾನು ಇವ್ರ ಮನೆ ಕೆಲಸ ಮಾಡಕ್ಕೆ ಹತ್ತಿ ಏಳು ಎಂಟು ವರ್ಷ ಆತ್ರಿ.
ಹ್ಞೂ
ಆಮೇಲೆ ಅವ್ರ ಮಗ,
ಅಂದ್ರೆ ಈ ಫೋಟೋದಾಗ ಅದಾಳಲ್ಲ ಆಕಿ ಗಂಡೇನ?
ಹ್ಞೂ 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 ರೀ, ಅವಂಗ ಅದೇನೋ ಲವ್ ಮ್ಯಾರೇಜ್ ಅಂತಾರಲ್ರಿ, ಅದಾತು.
ಹ್ಞೂ ಹ್ಞೂ ಹ್ಞೂ
ಅಡುಗೆ ಅಂತೂ ನಾನಾ ಮಾಡ್ತಿದ್ನಿ ರೀ.
ಹ್ಞೂ
ಆ ಹುಡುಗಿ ಏನೂ ಕೆಲಸ ಮಾಡ್ದ ಬರೇ ಚೈನಿ ಮಾಡ್ತಿದ್ಲು ರೀ.
ಹ್ಞೂ
ಮೊದ್ಲ ದುಡ್ಡಿದ್ದವ್ರು ನೋಡ್ರಿ, ಹಿಂಗೆ ನಾಲ್ಕು ವರ್ಷ ನಡೀತ್ರಿ.
ಹಾಂ, ಆಮೇಲೆ?
ಒಂದಿನ ನಾ ಕೆಲ್ಸಕ್ಕೆ ಲಗುನ ಬಂದೆ.
ಹ್ಞೂ
ಅವಾಗ ತಾಯಿ ಮಗ ಸೊಸಿ ಬಿಸ್ನೆಸ್ ಡಲ್ ಆಗೈತಿ, ಭಾಳ ಲುಕ್ಸಾನ್ ಆಗೈತಿ ಅಂತ ಮಾತಾಡಕತ್ತಿದ್ರಿ. ನಾನು ಕದ್ದು ಕೇಳಿದ್ನಿ ರೀ.
ಹೌದಾ?
ರವಿ, ನೀನು ಇನ್ನೊಂದು ಲಗ್ನ ಆಗು, ಆಗ ನಾವು ನಮ್ಮ ಸಾಲ ಎಲ್ಲ ತೀರಿಸ್ಬೋದು.
ಅವ್ವ, ನಾನು ವಿಜಿನ ಪ್ರೀತಿಸಿ ಲಗ್ನ ಆಗೀನಿ.
ಹ್ಞೂ
ಇನ್ನೊಂದು ಲಗ್ನ ಆದ್ರೆ ಈಕಿನ ಬಿಡ್ಬೇಕಾಕತಿ. ಅದಕ್ಕೆ ನಾನು ಇನ್ನೊಂದು ಲಗ್ನ ಮಾಡ್ಕೊಳ್ಳೋದಿಲ್ಲ, ತಿಳಿತಿಲ್ಲೋ?
ಅಲ್ಲೋ, ನೀ ಇನ್ನೊಂದು ಲಗ್ನ ಸಾಲ ತೀರ್ಸೋ ಸಲುವಾಗಿ ಆಗು, ಈಕಿನ್ ಬಿಡೋ ಪ್ರಶ್ನೆನೇ ಇಲ್ಲ. ವರದಕ್ಷಿಣೆ ಬಿಟ್ರ ಅಷ್ಟು ದೊಡ್ಡ ಮೊತ್ತದ ಹಣ ಯಾರೂ ಸಾಲ ಕೊಡಂಗಿಲ್ಲ, ಕೊಟ್ರು ಹೊಳ್ ಕೊಡ್ಬೇಕು ನೋಡು. ಅದಕ್ಕೆ ಆಕಿ ಕೂಡ ನೀ ಏನು ಸಂಸಾರ ಮಾಡೋದು ಬೇಡ, ಈಕಿ ಕೂಡನೇ ಇರು. ಏನಂತೀವಾ ವಿಜು?
ಹ್ಞೂ ಹೌದ್ರಿ. ಈಗ ಇನ್ನೊಂದು ಲಗ್ನ ಆಗ್ರಿ ನೀವು.
ಹ್ಞೂ ಹೇಳವ.
ಹಾಂ, ಆಕಿ ದುಡ್ಡು ಬಂದ ಮೇಲೆ ಆಕಿನ ಏನರ ಮಾಡಿ ಬಾಯಿ ಮುಚ್ಚೋಣಂತ.
ಹೆದರ್ಸಿ ಬೆದರ್ಸಿ ಆಕಿನ ಮೂಲ ಗುಂಪು ಮಾಡಿ ಆಳಿನಂಗ ಆಕಿಯಿಂದ ಎಲ್ಲ ಕೆಲಸ ಮಾಡಿಸ್ಕೋತ ಇರೋಣಂತ.
ಹ್ಞೂ, ನಿನ್ನ ಲೆಕ್ಕದ ಪ್ರಕಾರ ಕೆಲ್ಸಕ್ಕೊಂದು ಪುಗ್ಸೆಟ್ಟೆ ಆಳಾತು, ಸಾಲ ತೀರ್ಸ್ಲಿಕ್ಕೆ ರೊಕ್ಕನೂ ಆತು, ಹೌದಲ್ಲ?
ಹ್ಞೂ ಮತ್ತೆ
<laughs>
ಮುಂದೆ ಮೊದ್ಲಿನ ಹೆಂಡ್ತಿನ ಊರಿಗೆ ಕಳಿಸಿ ನೂರ ಎಂಟು ಸುಳ್ಳು ಹೇಳಿ ರಾಣಿ ಬಾಯರ್ನ ಲಗ್ನ ಮಾಡಿ ಕರ್ಕೊಂಡು ಬಂದರು. ಆದ್ರೆ ಆಕಿ ಕೂಡ ಒಂದಿನಾನು ರವಿ ಸಾವ್ಕಾರರು ಸಂಸಾರ ಮಾಡಲಿಲ್ಲ. ರುದ್ರಂಬಾಯರು ಸೊಸಿ ಅಂತ ಅಕ್ಕರ್ತಿ ತೋರಿಸ್ಲಿಲ್ಲ. ಸಾವ್ಕಾರರು ಅವ್ರ ತಾಯಿ ಇಬ್ಬರು ರಾಣಿ ಬಾಯರ್ಗೆ ನಿಮ್ಮಪ್ಪನ ಹತ್ರ ಇನ್ನಷ್ಟು ದುಡ್ಡು ತಗೊಂಡು ಬಾ ಅನ್ನಕತ್ರು.
ಹ್ಮ್.
ಆಗ ರಾಣಿಬಾಯಿ ಹಿಂಗಂದ್ರು, ನಮ್ಮಪ್ಪನ ಹತ್ರ ಇದ್ದ ದುಡ್ಡೆಲ್ಲ ಆಗ ಕೊಟ್ಟು ಬಿಟ್ಟಾರ, ಅವ್ರ ಪರಿಸ್ಥಿತಿ ನನಗೆ ಗೊತ್ತೈತಿ, ಅದಕ್ಕೆ ನಾ ಅವ್ರನ್ನ ದುಡ್ಡು ಕೇಳಂಗಿಲ್ಲ ಅಂದರು.
ಹೌದಾ? ಎಸ್. ಆಮೇಲೆ?
ಹ್ಞೂ ರೀ ಬಾಯರ. ಆವಾಗ ರಾಣಿ ಬಾಯರ್ಗೆ ಜಗ್ಗೆ ಕಾಟ ಕೊಡಕ್ಕೆ ಹತ್ಬಿಟ್ರು. ದಿನ ಹೊಡ್ತಾ ಬೈಗಳ ಶುರು ಆದು ರೀ. ನಾನು ಆಕೆಗೆ ಒಂದೊಂದು ಸಲ ಪ್ರೀತಿ ತೋರಿಸ್ತಿದ್ದೆ ರೀ ಯವ್ವ.
ಹ್ಮ್
ಅದು ಅವ್ರು ಯಾರೂ ಇಲ್ದಾದಾಗ್ರಿ ಯವ್ವ. ಒಮ್ಮೆ ಏನಾತ್ರಿ, ಅವ್ರ ಗಂಡ ಮೊದ್ಲಿನ ಹೆಂಡ್ತಿ ಕೂಡ ಫೋನ್ನಾಗ ಮಾತಾಡೋದನ್ನು ಕೇಳಿ ರಾಣಿ ಬಾಯರ್ಗೆ ಅವ್ರಿಗೆ ಇನ್ನೊಬ್ಬಾಕಿ ಹೆಂಡ್ತಿ ಅದಾಳ ಅಂತ ಗೊತ್ತಾತು. ಆ ದಿನ ರೀ ಅವ್ರು ಭಾಳ ಹತ್ತು ಬಿಟ್ರಿ ಯವ್ವ.
ಹ್ಮ್ ಆಮೇಲೆ?
ಅದನ್ನು ತನ್ನ ತಂದೆ ತಾಯಿಗೆ ಹೇಳ್ಬೇಕಂದ್ರ ಆಕಿನ್ನ ಯಾವಾಗಲೂ ಕಾವಲು ಕಾಯ್ತಿದ್ರಿ, ಫೋನ್ ಮಾಡೋಕ್ಕೂ ಬಿಡ್ತಿದ್ದಿಲ್ರಿ ಯವ್ವ. ಆಕಿ ತವ್ರ ಮನೆ ಫೋನ್ ಏನಾರ ಬಂದ್ರೆ ಕಟ್ ಮಾಡಿಬಿಡ್ತಿದ್ರಿ ಯವ್ವ.
ಹೌದು ಹೌದು.
ಒಂದ್ಸಲ ಇದ್ದಕ್ಕಿದ್ದಂಗೆ ಮೊದಲಿನ ಹೆಂಡ್ತಿ ಬಂದ ಬಿಟ್ಲು ರೀ. ಆಕಿ ಬಂದ ಮ್ಯಾಲಂತೂ ರಾಣಿ ಬಾಯಿನ ಭಾಳ ಕಾಡಕ್ಕೆ ಹತ್ತು ಬಿಟ್ರಿ ಯವ್ವ. ಹೆದರ್ಸಿ ಬೆದರ್ಸಿ ಮಾತಾಡಕ್ಕೆ ಬರ್ದಂಗೆ ಮಾಡೋ ಯೋಜನೆ ಅವ್ರದ್ದಿತ್ತು ನೋಡ್ರಿ. ನಾ ಏನು ಬರ್ದಂಗೆ ಮಾಡೋದು ಬಿಡ್ತಿದ್ರಿ ಯವ್ವ.
ಛೇ ಛೇ ಛೇ, ದುಷ್ಟರು ದುಷ್ಟರು.
ಅವರ ಒಮ್ಮೆ ತಾವೆಲ್ಲ ಡೈನಿಂಗ್ ಟೇಬಲ್ ಸುತ್ತ ಕುಂತು ಆಕಿನ ನೆಲಕ್ಕೆ ಕುಂಡ್ರಿಸಿ ಏ ಹುಚ್ಚಿ ಅಂತ ಅಪಹಾಸ್ಯ ಮಾಡಿ ನಗಾಕತ್ತಿದ್ರಿ. ಬರ್ತಾ ಬರ್ತಾ ರಾಣಿ ಬಾಯಾರು ಮನುಷ್ಯರ್ ಮಾರಿ ನೋಡಿ ಹೆದರಾಕತ್ತಿದ್ರಿ. ಅರೆ ಹುಚ್ಚರಂಗ ಆಗ್ಬಿಟ್ರಿ ಯವ್ವ. ಅಂತದ್ರಾಗ ಒಮ್ಮೆ ರಾಣಿ ತಂದಿ ಮಗಳ ಭೆಟ್ಟಿಗಂತ ಬಂದ್ರು. ಅವಾಗ ಸುಳ್ಳ ಅವರಿಬ್ರು ಗಂಡ ಹೆಂಡತಿ ಟೂರಿಗೆ ಹೋಗ್ಯಾರ ಅಂತ ಹೇಳ್ಬಿಟ್ರು. ಆದ್ರೆ ಇಲ್ಲಿ ಒಳಗ ರೊಕ್ಕ ತಗೊಂಡ್ ಬಾ ಅಂತ ರಾಣಿ ಬಾಯರ್ ಒತ್ತಿ ಹಿಡಿದು ಬಾಯಿ ಒಳಗ ಅರ್ವಿ ಉಂಡಿ ತುರುಗ್ ಬಿಟ್ರಿ ಯವ್ವ ಕಟಗರು.
ನೀ ಆಗ ಎಲ್ಲಿದ್ದಿ? ನೀನಾರ ಇದನ್ನ ಅವ್ರ ತಂದೆಗೆ ತಿಳಿಸ್ಬೇಕಾಗಿತ್ತು.
ನಾ ಏನ್ರ ಇದನ್ನ ಯಾರಿಗಾರ ಹೇಳಿದ್ರ ಮಗನ ಗತಿ ನೋಡ್ಕೋ ಅಂತಿದ್ರು. ನಾವು ಬಡು ನೋಡ್ರಿ ಅವ್ವ.
ತಾವು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಶೋಷಣೆ ಮಾಡುದಂದ್ರ ಇವ್ರೇನು ಮನುಷ್ಯರ ಇಲ್ಲ ರಾಕ್ಷಸರು, ರಾಕ್ಷಸರು.
ಒಂದ್ಸಲ ರಾಣಿ ಬಾಯರ್ ತವ್ರ ಮನೆಯಿಂದ ಯಾರೋ ಬಂದಿದ್ರಂತ.
ಹ್ಮ್
ಅವಾಗ ಈ ವಿಜಯವದಾಳಲ್ರಿ ಅವ್ರ ಮುಂದೆ ನಾನಾ ರಾಣಿ ಅಂತ ಮಾತಾಡಿ ಕಳ್ಸಿದ್ರು. ತವ್ರ ಮನೆಗೆ ಫೋನ್ ಮಾಡೋಷ್ಟು ಧೈರ್ಯ ಬಂತೇನು ನಿನಗ ಅಂತ ಝಾಡ್ಸಿ ಒದ್ದು ಒದ್ದು ಹಾಕಿದ್ರಿ ಯವ್ವ. ಅವಾಗ ಅವ್ರ ಮೈಯೆಲ್ಲ ರಕ್ತ ಆತ್ರಿ.
ಇದನ್ನ ನೋಡಿ ಇಂತಹ ನೋವು ಸಂಕಟ ಅನುಭವಿಸಿ ಸಾಕಾಗಿ ರಾಣಿಬಾಯರು ವಿಷ ಕುಡಿದು ಸತ್ತ ಹೋದ್ರಿ. ಹೆಣನ ಇಲ್ಲೇ ಹಿತ್ತಲ್ದಾಗನ ಹುಗದು ಮನಿ ಮಾರಿ ಮುಂಬೈಗೆ ಹೋದ್ರಿ ಯವ್ವ.
ಛೀ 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 ಛೀ.
ಅಷ್ಟ ಅಲ್ರಿ ಯವ್ವ, ಇದನ್ನ ಯಾರ ಮುಂದೆ ಬಾಯಿ ಬಿಟ್ಟಿ ಅಂದ್ರ ನಿನ್ನ ಮಗನ್ನೂ ಕೊಂದು ಹಾಕ್ತೀವಿ ಅಂತ ನನಗೆ ಧಮಕಿ ಕೊಟ್ಟಾರ್ರಿ ರಾಕ್ಷಸರು.
ನನಗಿಷ್ಟ ಅನ್ಸಿತ್ತು ಆಕಿ ಮ್ಯಾಲೆ ಅನ್ಯಾಯ ನಡೆದಿರ್ಬೋದು ಅಂತ. ಆದ್ರ ಆಕಿ ಇಷ್ಟು ಕೆಟ್ಟದಾಗಿ ಅಂತ್ಯಾನೂ ಕಂಡಾಳ, ಸತ್ತ ಹೋಗ್ಯಾಳ ಅಂತ ನನಗೆ ಕಲ್ಪನಾ ಸುಧಾ ಇರಲಿಲ್ಲ. ನನಗ ಇಂಥ ಆಘಾತ ಆಗೈತೆ ಕಮಲವ್ವ. ಆದ್ರ ರಾಣಿ ತಾಯಿ ತಂದಿಗೆ
ಹೆಂಗ ಅನಿಸ್ಬೇಕ್ರಿ ಅವ್ವ?
ಮತ್ತವ್ರ ಅದನ್ನ ಹೆಂಗ ತಡ್ಕೊಂಡಾರವ್ವ?
ಹೌದ್ರಿ ಅವ್ವ, ಕಳು ಉರಿತೈತ್ರಿ ಅವ್ವ.
ಹೆಣ್ಣಿನ ಮೇಲೆ ಹೆಣ್ಣಿನಿಂದನ ನಡೆದಂತಹ ಅನ್ಯಾಯ, ಅಸಹನೆ, ದುರಾಸೆ, ಅಸೂಯೆಯ ವಿಶ್ವಾಸಘಾತಕತನದ ದೈತ್ಯ ಸ್ವರೂಪದ ಕೃತ್ಯ ಇದು. ರಾಣಿ ಅಂತೂ ಲಗ್ನಾಗಿ ನರಕದ ದಾರಿ ತುಳ್ದಂಗಾತು. ಇದನ್ನ ರಾಣಿ ತಾಯಿ ತಂದಿಗೆ ನಾ ಹೆಂಗ್ ಹೇಳಿ ಹೆಂಗ್ ಹೇಳಿ ಹೆಂಗ್ ಹೇಳಿ? ಇಲ್ಲ ಇಲ್ಲ, ನಾ ಇದನ್ನ ಇಷ್ಟಕ್ಕ ಬಿಡುದಿಲ್ಲ. ಇದಕ್ಕೆ ಒಂದು ಗತಿ ಕಾಣಿಸ್ಲೇಬೇಕು. ಅತ್ತಿ ಅಳೆಯ ಸೊಸೆಗೆ ಶಿಕ್ಷೆ ಆಗಕ ಬೇಕು, ಆಗಕ ಬೇಕು.
ನರಕದ ದಾರಿ ನಾಟಕ ಕೇಳಿದಿರಿ. ರಚನೆ ಲಲಿತಾ ವಿ ಬೆಟಗೇರಿ. ಪಾತ್ರ ಪರಿಚಯ: ರುದ್ರಮ್ಮ ಪದ್ಮಜ ಜಯತೀರ್ಥ್ ಉಮರ್ಜಿ, ಶಾಂತಮ್ಮ ಕ್ಷಮಾ ಆನಂದ ಹೊಸಕೇರಿ, ಮಾಲಿ ಮತ್ತು ರವಿ ವೆಂಕಟೇಶ್ ಬಾದನಟ್ಟಿ, ಸದಾಶಿವ ಎಸ್ ಎಂ ತೊರವಿ, ರಶ್ಮಿ ಸರ್ವಮಂಗಳ ಬಿ ಅಬ್ಬಿಗೇರಿ, ಕಮಲವ್ವ ರಾಣಿ ಮತ್ತು ವಿಜಯ ಶಮಿ ಮುನ್ನಿಸಾ ಗುಳಗುಂಡಿ. ನಿರ್ದೇಶನ ಮಂಜುಳಾ ಪುರಾಣಿಕ್. ನಿರ್ಮಾಣ ಶರಣಬಸವ ಚೋಳಿನ್.